ಹಲೋ ಹಲೋ ಹಲೋ, ನಾನು ಆಗಲೇ ಏನೋ ಕೆಲಸ ಮಾಡ್ತಾಯಿದ್ದೆ, ಫೋನು ರಿಸೀವ್ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದೆ, ಫೋನ್ ರಿಸೀವ್ ಮಾಡಿದೆ. ಹೇಳ್ರಿ, ಏನು ಮಾಡ್ತಿದ್ದೀರಾ? ಆಯಿತಾ ಊಟ? ತಿಂಡಿ ಆಯಿತಾ? ಏನೇ ರೇಖಮ್ಮ, ಎಲ್ಗ ಹೊಲ್ಟಿರಂಗಿದ್ದೀಯಾ? ಏನು ಫೋನಾಗೆ ಮಾತಾಡ್ತೀಯಾ? ಫೋನೇ ಇಲ್ವಲ್ಲೇ, ಎಲ್ಲಿಂದ ಮಾತಾಡ್ತಿದ್ದೀಯಾ? ಹ್ಞೂ ಅಂದ್ಕೊಂಡು ಯಾರ ಜೊತೆಲಿ ಮಾತಾಡ್ತಿದ್ದೀಯಾ ಮಣೆ ನೀನು? ಫೋನ್ ಇಲ್ಲ ಏನಿಲ್ಲ, ಯಾರ ಮಾತಾಡ್ತಿದ್ದೀಯಾ? ಎಲ್ಲಿಗೆ ಹೊಲ್ಟಿರಂಗಿದ್ದೀಯಾ? ಏನು ಸಮಾಚಾರ? ಹ್ಞೂ, ಆಯ್ತು ಆಯ್ತು ಆಯಿತು. ಹ್ಞೂ, ಸರಿ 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 ಸರಿ. ಹ್ಞೂ ಹ್ಞೂ, ಹೌದು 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 ಹೌದು. ಅಲ್ಲ, ಈ ಹುಡುಗಿ ಫೋನಾಗೆ ಮಾತಾಡ್ಕೊಂಡು ಹೋಗ್ತೈತಲ್ಲ, ಯಾರನ್ನ ಮಾತಾಡ್ಸಿರೋ ಕಿವಿ ಕೇಳಿಸ್ದಂಗೆ ಹೋಗ್ತೈತೆ. ನಾನು ಕೇಳ್ತಲೇ ಇದ್ದೀನಿ, ಏನೇ ಅಮ್ಮನಿ ರೇಖಮ್ಮ ಉಂಡೇನೆ, ಎಲ್ಲಿಗೆ ಹೋಗ್ತಿದೀಯ, ಏನೇ ಸಮಾಚಾರ ಅಂತಂದೇಳಿ ಕಿವಿಯಾಗ ಬೀಳ್ದಳಂಗೆ ಹೋಗ್ತದಳೆ. ಅದು ಬೇರೆ ಹ್ಞೂ ಆಯ್ತು ಆಯಿತು ಹ್ಞೂ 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 ಅಂದ್ಕೊಂಡು, ಹೌದು ಇಲ್ಲ ಅಂತಂದು ಅಂದ್ಕೊಂಡು, ಅದೇನು ಶಬ್ದನೂ ಬರಲ್ಲ ಏನಿಲ್ಲ. ಅಂದ್ರೆ ಯಾತ್ರ ಮಾತಾಡ್ತಿದ್ದಾಳದತ್ತು ಫೋನನ್ನು ಕೈಯಾಗ ಇಟ್ಕೊಂಡಿಲ್ಲ. ಹಿಂಗೆ ಆದ್ ಗಂಟೆ ಮಾತಾಡ್ಕೊಂಬತ್ತೈತೆ. ಎಲ್ಲ ನಮ್ಮ ಮನೆ ತಗನ ಕೂತ್ಕೊಂಡು ಮಾತಾಡಿರ್ಬೇಡಂಬುತ್ತೆ ಈ ಹುಡುಗಿ. ಯಾನ ಐದಾರೆ ಎಂಬುದು ತಿರುಗೇ ನೋಡಂಗಿಲ್ಲ, ಏನಿಲ್ಲ. ಏನು ಹಿಂಗೆ ಕಿವಿ ಕಿಕ್ಕೊಂಡು ಹೊರಟ್ಬಿಟ್ರೆ ಮುಗ್ದೋತು ಕತೆನ. ಎಲ್ಗೋಗ್ತೀಯ ಸುಶೀಲಮ್ಮ? ನೀನೇನು ರೇಖಮ್ಮನಿಂದ ಹೋಗಂಗೆ ಕಾಣ್ತೀಯಲ್ಲೇ? ನಾನು ಸುಶೀಲಮ್ಮ ಇದ್ದಾಳೆ ಅಂತ ನಾನು ಹುಡುಕಿಂಬಂದ್ರೆ ಇವಳು ರೇಖಮ್ಮನಿಂದ ಹೋಗಕ್ಕೆ ನಿಂತದಳೆ. ಅಲ್ಲ ಕಣೆ ನಿಂಗಕ್ಕಯ್ಯ, ಅವಳು ರೇಖಮ್ಮ ಬಂದ್ಲು. ನಾನು ಎಲ್ಲ ನಮ್ಮನೆ ತಕ್ಕ ಬಂದದಳೆ ಅಂತಂದೇಳಿ, ಯಾಕೆ ಬಂದೆ ರೇಖಮ್ಮ ಅಂತಂದೇಳಿ ಒಂದೇ ಸಮ ಮಾತಾಡಿಸ್ತಲೇ ಇದ್ದೀನಿ. ಏನು ಕಿವ್ಯಾಕೆ ಬೀಳ್ತಾಳಂಗೆ ಹ್ಞೂ ಆತು ಓತು ಹ್ಞೂ ಹಂಗೆ ಹಿಂಗೆ ಅಂತಂದೇಳಿ ಮಾತಾಡ್ಕೊಂಡು ಹೋಗೈತಮ್ಮ. ಆದ್ಗುಂಟೆ ತಿಕ್ಕಲ್ರು ಮಾತಾಡ್ಕೊಂಡಂಗೆ. ನಾನೆಲ್ಲ ನಾನು ಮಾತಾಡಿಸ್ತಾಳೇನೋ ಅಂತಂದೇಳಿ ನಾನು ಅವಳನ್ನೇ ನೋಡ್ತಾ ಇದ್ದೀನಿ. ಯಾತದು ಇಲ್ಲ, ಫೋನೂ ಇಲ್ಲ, ಕಿವಿಗೆ ಯಾವ ಯಾತ್ರ ಇಕ್ಕೊಂಡೈತೆ, ಮಾತಾಡ್ಕೊಂಡು ಹೋಗೈತೆ. ನಾನು ನನ್ನೇನೋ ಅಂತಂದಂತಿದ್ದೆ, ಜೊತೆಲೂ ಯಾರೂ ಇಲ್ಲ. ಅದಕ್ಕೆ ಆತತ ಹೋದ್ನಮ್ಮ, ಅದು ಎಲ್ಲಿಗೆ ಹೋಗುತ್ತೆ, ಏನು ಮಾತಾಡ್ತೈತೆ ಅಂತಂದೇಳಿ ನೋಡೋಣ ಅಂತಂದೇಳಿ ನೋಡಕ್ಕ ಇವ್ರು ಹೆಂಗೆ ಮಾಡ್ತಾರೆ ಹಿಂಗೆ. ಏ, ಅವಳು ನಿಮ್ಮ ಮನೆ ತೆಗೆ ಅಲ್ಲ, ನಮ್ಮ ಮನೆ ತೆಗಿಂದಲೂ ಬರ್ಬೇಕಾರನು ಅಲ್ಲಿಂದಲೂ ಕಿವೆ ಕಿಕ್ಕೊಂಡು ಆ ಫೋನ್ನ ಜೋಬ್ನ ಕಿಕ್ಕೊಂಡು ಬಂದ್ಲು. ಇವೆ ಹತ್ರ ಹಿಂಗೆ ಕಿವೆ ಆಗ್ಲೆಲ್ಲ ಕೈ ಮುಟ್ಕೆಂತ ಮುಟ್ಕೆಂತ ಬಂದ್ಲು. ನಾನು ಹಂಗೆ ಅಂದ್ಕೊಂಡೆ, ಆತಾಗ ಮಾತಾಡ್ತಾ ಇದ್ದಾಳೆ ಅಂತಂದೇಳಿ ಅಂದ್ಕೊಂಡೆ. ನಮ್ಮನ್ನು ಮಾತಾಡಿಸ್ತಾಳೆ ಅಂತ ನಾನು ತಿರುಗಿ ನೋಡಿದೆ, ನಮ್ಮನ್ನೆಲ್ಲ ಅಂದ್ಕೊಂಡು ನಮ್ಮನ್ನಾಗಿದ್ರೆ ಇಲ್ಲೇ ನಿಂತ್ಕೊಂಬಳು ಅಂತಾನೆ ನಾನು ನಿಮ್ಮಂತಕ್ಕೆ ಬಂದಮ್ಮ. ನೀನು ಹಂಗೆ ಮಾಡ್ತಿದ್ದೀಯಾ? ಏ, ಅವಳನ್ನೇನು ಇವತ್ತು ನೋಡ್ತೀಯ? ಮನೆಗಾದ್ರೂ ಅಷ್ಟೇಯ. ಅವು ಯಾವ ಥರ ಫೋನ ಹಿಂಗೆ ಇಕ್ಕೆಂತೈತೆ, ಆ ಥರದ ಸಿಗಿಸ್ತೈತೆ, ಡ್ಯಾನ್ಸ್ ಮಾಡುತ್ತೆ, ಅದೆಟ್ ಕದೆ ಒಳಗೆ ಅದೆಟ್ ಕದೆ ಕಿವೆ ಕಿಕ್ಕೊಂಡು ಮಾತಾಡ್ತಿರುತ್ತೆ. ಅವ್ರ ಮನೆಗೆ ಏನು ಕಿವೆಗೆ ಹಾಕ್ಯಂಬದಿಲ್ಲ, ಅವ್ರ ಮನೆಗೆ ಯಾರು ಇರೋದಿಲ್ಲ ನೋಡು. ಅವರು ಅಮ್ಮಯ್ಯ ಅಪ್ಪಯ್ಯ ಎಲ್ಲ ಬದುಕಿಗೆ ಹೋಗಿರ್ತಾರೆ. ಇದು ಅದ್ರ ಆಟ ಅದು ಆಡ್ತೈತೆ ನೋಡು. ಫೋನ್ ಇಟ್ಕೊಂಡು ಕೇರ್ ಕೇರ್ ಗುಂಟೆ ಹೋಗೈತೆ. ಎಲ್ಲ ಒಂತಾಗೆ ಕೂತ್ಕೊಂಡು ಮಾತಾಡ್ತಾರಮ್ಮ. ಫೋನು ಇರುತ್ತೆ ಸರಿ, ಎಲ್ಲಾರ್ದು ಇರುತ್ತೆ. ಹಿಂಗೆ ಮಾಡಿರೆ ಹೆಂಗಮ್ಮ ಥರ ಕೂಡ ಮಕ್ಕಳು ಇಂಥದ್ದು ಆದ್ ಗುಂಟೆ ಫೋನ್ನಾಗೆ ಮಾತಾಡ್ಕೊಂಡು ಹೋಗೋದ, ಯಾರನ್ನು ಏನು ಅಂದ್ಕೊಂತಾರೆ ಎಂಬುದನ್ನು ಬೇಡವೇನೆ ಸುಶೀಲಮ್ಮ? ಮತ್ತೆ ಯಾಕ ನಾವಿಬ್ಬರೂ ಹೋಗೋಣ ಬಾ, ಅದೇನು ಮಾಡ್ತಾಳೆ ನೋಡೋಣ, ಏನೇನು ಮಾತಾಡ್ಕೊಂಡು ಹೋಗುತ್ತೆ ಅಂತಂದಂಬದ ಇಬ್ಬರೂ ಹಿಂದೆಯೇ ಹೋಗೋಣ. ಎಲ್ಲೆಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ ಅಂತಂದಂಬದ ನೋಡೋಣ ಬಾ. ಇವತ್ತು ನನಗೂ ಏನು ಕೆಲಸ ಇಲ್ಲ, ಇವತ್ತು ಒಂದು ಕ್ಷಣ ಟೈಮ್ ಆದರೂ ಆಗಲಿ, ಹೋಗೋಣ. ನಾನೇ ಫೋನ್ ಮಾಡೋಣ ಅಂತಿದ್ದೆ, ಹೆಂಗ ನೀವೇ ಫೋನ್ ಮಾಡಿದ್ದೀರಿ. ಹ್ಞೂ, ಆಗಲಿ ಆಗಲಿ, ಹ್ಞೂ ಸರಿ. ಹ್ಞೂ, ನಮ್ಮನೆಗೂ ಹಂಗೆ ಎಂಬುದು, ನಾನು ಅಷ್ಟೇ. ಹ್ಞೂ, ನಾನು ಇನ್ನು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಂದೇಳಿ ಇದು ಮಾಡ್ತಿದ್ದೀನಿ. ಸರಿ, ಇವತ್ತು ಆಗೋಕ್ಕಿಲ್ಲ, ನಾಳೆಗಿಳಿ ನಾಳೆಕ ನಾಡ್ದ ಇಲ್ಲ ಒಂದೊಂದು ವಾರ ಬಿಟ್ಕೊಂಡು ನೋಡೋಣ ಹೇಳು. ಹ್ಞೂ, ಸರಿ, ನಾನು ಅದೇ ಮಾತಾಡ್ತಿದ್ದೆ. ಫೋನು ಏನು ಕಟ್ಟಾಗಲಿಲ್ಲ, ನಾನು ಇಯರ್ಬಡ್ಸು ಇಟ್ಕೊಂಡಿದ್ನಲ್ಲ, ಅದು ಜಾರ್ತು, ಅದಕ್ಕೆ ಸರಿಯಾಗಿ ಇಟ್ಕೊಳಕ್ಕೆ ಆಯಿತು. ಹೇಳು ಇವಾಗ ಏನಾಯ್ತು? ಹೇಳು ಕೇಳ್ತೀನಿ. ಆವಾಗಲೇ ಹೇಳಿದ್ದು ಕೇಳಿಸ್ತಿದ್ದಿಲ್ಲ, ಏನು ನೆಟ್ವರ್ಕ್ ಇರಲಿಲ್ಲ ಏನೋ ಅನಿಸುತ್ತೆ, ಕೇಳಿಸ್ತಿದ್ದಿಲ್ಲ. ಇವಾಗ ಹೇಳು, ಕೇಳುತ್ತೆ. ಯಾತ್ಲಕ್ಕ ಜಿಂಗ್ ನೋಡ್ತಾ ನಿಂತಿದೀಯಾ ನೀನೇನು? ಹಿಂದೆ ಏನು ರೇಖಮ್ಮನಿಂದೆ ಹೋಗಂಗೆ ಕಾಣ್ತಿದೀಯಾ? ಅಲ್ಲ ಕಣೆ ರಾಜಮ್ಮ, ಆ ರೇಖಮ್ಮ ಇವ್ರ ಮನೆ ತಗಳಿದ್ದ, ಲಕ್ಷ್ಮಕ್ಕರ ಮನೆ ತಗಳಿದ್ದ, ಆಮೇಲಿಂದ ಸುಶೀಲಮ್ಮರ ಮನೆ ತಗಳಿದ್ದ, ರಾಜಮ್ಮರ ಮನೆ ತಗಳಿದ್ದ, ಒಂದೇ ಸಮಮ್ಮ ಫೋನ್ನಾಗ ಮಾತಾಡ್ಕೊಂಡು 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 ಬತ್ತೈತಲ್ಲ, ಎಲ್ಲ ನಾವು ಅಂತ ಕೂತ್ಕೊಂಡು ಮಾತಾಡೋಕ್ಕಾಗಲ್ವೇ? ಅದೇ ಮಾತು ಹಿಂಗೆ ಕೇರ್ ಕೇರ್ ಗುಂಟೆ ಬತ್ತೈತಲ್ಲ, ಅದಕ್ಕೆ ನಾನು ಅದು ಯಾರು ತಗ ಮಾತಾಡ್ತಿದ್ದತ್ತು ಅಂತಂದೇಳಿ ಬಂದೆ. ಯಾರೋ ಇದಾರ ಜೊತೆಗೆ ಅಂದ್ಕೊಂಡು, ಯಾರು ಇಲ್ಲ ಜೊತೆಗೆ. ಆಗಲೆಲ್ಲ ಹಿಂಗೆ ಕಿವೆ ಮುಟ್ಕೊಂತೈತೆ, ಹಿಂಗೆ ಅಂದ್ಕೊಂತೈತೆ. ಫೋನು ನೋಡಿದ್ರೆ ಕಾಣೋದೇ ಇಲ್ಲ. ಅದು ಯಾರ ತಗೆ ಮಾತಾಡ್ತೈತೆ ಅಂತಂದೇಳಿ ನಾನು ನೋಡ್ತಾ ನಿಂತ್ಕೊಂಡಮ್ಮ. ನೀನು ಅದಕ್ಕೆ ಬಂದಿದೀಯಾ? ನೀವು ಒಂದ್ಸಲನ ನಮ್ಮ ಮನೆಗೆ ಬರ್ರಿ, ನೋಡ್ಕೊಂಡು ಹೋಗ್ರಂತೆ. ನಾ ಬಸ್ ಇದ್ದಾವೆ, ಇಲ್ಲಾಂದರೆ ನಾನೇನೇ ಬೇಕಾದರೆ ಯಾವ್ದಾನ ವೆಹಿಕಲ್ಸು ರೆಡಿ ಮಾಡಿ ನೀವು ಬಂದಿದ್ದೀರಾ ಅಂದರೆ ಕಳಿಸ್ತೀನಿ. ನೀವು ಬರೋದಾದರೆ ಹೇಳ್ರಿ, ಫೋನ್ ಮಾಡಿರಿ. ಏನು ಬದುಕು ಮಾಡ್ತಿದ್ದೀರಾ ನೀವು? ಏನು ಸಿಟಿಗೆ ಹೋಗಿದ್ದೀರಾ? ಹೌದಾ? ಏನು ತರಕ್ಕೆ ಹೋಗಿದ್ದೀರಿ? ನಮ್ಮ ಮನೆಗೆ ಇವತ್ತು ಚಿತ್ರಾನ್ನ ಮಾಡಿ ಬೋಂಡ ಮಾಡಿದ್ವಿ. ಭಾಳ ಚೆನ್ನಾಗಿತ್ತು, ಚೆನ್ನಾಗಿತ್ತು, ತಿಂದಿದ್ವಿ. ನೀವು ಬಂದಿದ್ರೆ ಶೇರ್ ಮಾಡ್ಕೋಬೋದಾಗಿತ್ತು. ಹೌದಾ? ಹೌದಾ? ಹಾಂ, ಇನ್ನೂ ಬೆಸ್ಟ್ ಅಲ್ವೇ, ಇನ್ನೂ ಒಳ್ಳೇದಲ್ವೇ? ಹ್ಞೂ, ಸರಿ ಆಯಿತು. ಹೌದಾ? ಹ್ಞೂ, ಆಯ್ತು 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 ಆಯ್ತು. ಹ್ಞೂ. ಹಾಗಳೇ ನಿಂಗಕ್ಕಯ್ಯ, ಲಕ್ಕಜ್ಜಿನೂ ಈ ರಾಜಮ್ಮನೂ ಇವರು ನೋಡ್ತಾ ನಿಂತ್ಕೊಂಡಿದ್ದಾರೆ ಅವಳನ್ನ, ರೇಖಮ್ಮನ್ನ. ಇವ ಅಜ್ಜಿ ಮಾತಾಡ್ಸಜ್ಜಿ ರೇಖಮ್ಮನ, ಏನು ಮಾತು ಮಾಡ್ತೀಯಮ್ಮ ಅಂತಂದೇಳಿ ಮಾತಾಡ್ಸು. ಏ, ಇನ್ನು ಒಂದು ಸ್ವಲ್ಪ ಹೊತ್ತು ಸುಮ್ಮನೀರು, ಏನೇನು ಮಾತಾಡ್ತಾಳೆ ಅಂತಂದೇಳಿ ಕೇಳೋಣ, ಎಲ್ಲೆಲ್ಲಿಗೆ ಹೋಗ್ತಾಳೆ ಅಂತಂದೇಳಿ ಒಂದಿಟ ನೋಡೋಣ ನಡ್ರಿ, ಹೋಗೋಣ. ಒಳ್ಳೆ ಬಂದಿದ್ದೀವಿ, ಕೇಳೋಣ. ಆಮೇಲಿಂದ ಎಲ್ಲನ ಒಂತಾಗೆ ನಿಂತ್ಕೊಂಡಾಗ ವಿಚಾರ ಮಾಡೋಣ. ಅಲ್ಲ, ಇವ್ರ ಮನೆಗೆ ಏನು ಬೈಯೋದೇ ಇಲ್ವೇ? ಏನಮ್ಮ ಹಿಂಗೆ ಹೋದ್ರೆ ಹಂಗೆ ಅಂತಂದೇಳಿ, ಅವ್ಡಿಗೆ ಬಂದು ಇಟ್ಟೊತ್ತಾತಲ್ಲ, ಕೇರ್ ಕೇರ್ ಗುಂಟೆ ಹೋತು, ಯಾತ್ಲಾಗ ಹೋತು, ಏನು ಕತೆ ಅಂತಂದೇಳಿ ನೋಡಬಾರ್ದೆ? ಹೆಣ್ಮಕ್ಳನ್ನ ಹಿಂಗೆಲ್ಲ ಹಿಂಗೆ ಬೀದಿ ಬಿಟ್ಟು ಹೆಂಗಂಗೆ ಬೇಕಂಗೆ ಬೆಳೆಸಿರೆ ಆತೆ? ಒಳ್ಳೆಗೆ ಮೊದಲೇ ಆಡ್ಕೊಂತಾರೆ ತೊರ ಕೊಡೋ ಮಕ್ಕಳು. ನೋಡೋ, ಈ ಹುಡುಗಿನ ಮಾಡೋದ ಪ್ಯಾಟೆಗಾದರೆ ಏನು ಯಾರು ಯಾರನ್ನೂ ಕಿವೆಕಾಕ್ಯಮಲ್ಲ. ನಮ್ಮ ಒಳ್ಳೆಗೆ ಎಲ್ಲಾರು ಎಲ್ಲಾನು ನೋಡ್ತಲೇ ಇರ್ತಾರೆ, ಅವ್ರು ಏನೇನು ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಯಾರು ತಗ ಮಾತಾಡ್ತಾರೆ ಅಂತಂದೇಳಿ. ಮಕ್ಕಳು ಚೆನ್ನಾಗಿದ್ದರೆ ಚಂದ ಎಲ್ಲರಿಗೂ. ನೋಡೋಕೆ ಇದನ್ನು ಬೀದ್ ಬೀದ್ ಗುಂಟೆನೇ ಬರೋದ ಮನೆ ಬಾಕ್ಲು ಇಲ್ವೇ ನಮಗೆ? <laughs> ಆಯಿತು, ನೀನು ಹೇಳ್ದಂಗೆ ಆಗಲಿ. ಆಯಿತು ಆಯಿತು, ನೀನು ಹೇಳಿದ್ದೆ ಮಾಡೋಣ ಬಿಡು. ಹ್ಞೂ, ಸರಿ ಆಯಿತು. ಹ್ಞೂ, ಓಕೆನಾ? ಹ್ಞೂ, ಬಾಯ್. ಹ್ಞೂ. ಯಾಕೆ ಎಲ್ಲಿಗೆ ಹಿಂಗೆ ಹೊಲ್ಟು ನಿಂತಿದ್ದಂಗಿದ್ದೀರಾ? ಎಲ್ಲಿಗೆ ಹೋಗ್ತೀರಕ್ಕ? ನಾನು ನೋಡಲೇ ಇಲ್ಲ ಮೈಟ ತಕನ. ನೀವು ಎಲ್ಲಿಗೆ ಹೋಗಕ್ಕೆ ಬಂದಿರಂಗಿದ್ದೀರಾ? ಎಲ್ಲಿಗೆ ಹೋಗ್ತೀರಾ? ಊಟ ಮಾಡಿರಾ ಅಲ್ಲೇನೆ? ಅಲ್ಲ ಕಣ್ರೇಕಮ್ಮ, ಈಟ ತಾಕ ಮಾತಾಡ್ತಿದ್ದಲ್ಲ, ಯಾರ ತಂಗ ಮಾತಾಡ್ತಿದ್ದಿ? ಅದ್ರಾಗೆ ಕಿವಿಗೂ ಎತ್ರವ ಕರೇವಂತವ ಹಿಂಗೆ ಇಕ್ಕೊಂಡಿದೀಯ, ಇವು ಎತ್ರವನ ಕಿವಿಗೆ ಆದ್ರೆ ಕೇಳಿಸ್ತೈತಿ. ಆ ಫೋನ್ ಐತೆ, ನಿನ್ನ ಫೋನೇ ಇಲ್ಲ. ಯಾ ಹಂಗೆ ಮಾತಾಡ್ತಿದ್ದಿ, ಹಿಂಗೆ ಮಾತಾಡ್ತಿದ್ದೀಯಲ್ಲ, ಅದಕ್ಕೆ ನಿಂತ್ಕೊಂಡು ಬಮ್ ನಾವು. ಏನು ನೀನು ಒಂದೇ ಸಮ ಮಾತಾಡ್ಕೊಂಡು ಬರ್ತಾ ಇದೀಯ, ನಾವು ಯಾರ ಇದ್ದಾರೆ ಜೊತೆಗೆ ಅಂತಂದೇಳಿ ಬಂದ್ವಿ. ನೀನು ನೋಡಿದ್ರೆ ನೀನು ಒಬ್ಳೇ ಇದ್ದೀಯಾ? ಅಜ್ಜಿ, ನಂತಗೂ ಫೋನ್ ಐತೆ, ಫೋನು ಜೋಬ್ನಾಗ ಇಕ್ಕೊಂಡಿದ್ದೀನಿ. ಅವು ಇಯರ್ಬಡ್ಸು ಅದ್ರಾಗೆ ಕೇಳಿಸ್ತೈತೆ, ನಾವೇನು ಮಾತಾಡಿರೋನು ಫೋನ್ನಾಗೆ ಮಾತಾಡ್ದಂಗೆ ಇರ್ತೈತೆ. ಅದಕ್ಕೆ ಜೋಬ್ನಾಗ ಇಕ್ಕೊಂಡಿದ್ದೀನಿ ಫೋನ್, ಅವು ಕಿವಿ ಕಿಕ್ಕೊಂಡ್ರೆ ಕೇಳಿಸ್ತಿರುತ್ತೆ.
ಅಯ್ಯೋ, ಅಂಥವು ಬಂದವೇನೆ ರೇಖಮ್ಮ? ನಾವು ನೋಡೇ ಇರಲಿಲ್ಲಮ್ಮ. ನಾವು ಫೋನ ಹಿಡ್ಕೊಂಡು ಮಾತಾಡೋದ ನೋಡಿದ್ವಿ. ನಾವು ನಿನ್ಕ ಬರೇ ಕೈಯಾಗೈತೆ, ಯಾತಕ್ಕೆ ಮಾತಾಡ್ತೈತೆ ಅಂತಂದೇಳಿ ಅಂತಿದ್ವಿ. ಹಿಂಗೆ ಫೋನ ಮಾತಾಡ್ಕೊಂಡು ಅಲ್ಲಿಂದಲೂ ನಮ್ಮಂತಾಗೂ ನಾನು ಮಾತಾಡಿಸ್ದೆ, ಕಿವಿ ಕೇಳಿಸ್ಲಿಲ್ವೇ ನಿನಗೆ? ನಾನು ರೇಖಮ್ಮ ರೇಖಮ್ಮ ಅಂತ ಇದ್ದೀನಿ, ನೀನು ಕಿವಿ ಕೇಳ್ದಲ್ಲಂಗೆ ಬಂದು. ಏ ಸುಶೀಲಕ್ಕಯ್ಯ, ಅವು ಕಿವಿಗೆ ಇಕ್ಕೆನ್ ಮೇಲೆ ಕೇಳಿಸಲ್ಲ ಕಣಕ್ಕ. ಬೇರೆ ಏನು ಮಾತಾಡ್ಸಿರೋ ಕಿವಿ ಕೇಳಿಸೋದಿಲ್ಲ. ಅದಾಗೆ ನಾವು ಫೋನಿನ ಮೇಲೆ ದ್ಯಾಸ ಇರ್ತೈತಲ್ಲ, ಕೇಳಿಸೋದಿಲ್ಲ. ಅವ್ನ ಕಿವಿಗೆ ಇಕ್ಕೆನ್ ಮೇಲೆ. ಫೋನ್ ಆದರೆ ಕಿವಿ ಕೇಳಿಸ್ತೇವೆ, ಫೋನ್ ಇಕ್ಕೊಂಡಿರ್ತೀವಲ್ಲ ಕೇಳಿಸ್ತೇವೆ. ಅವ್ನು ಇಕ್ಕೆಂಡ್ರೆ ಕೇಳಿಸಲ್ಲ, ನೀನು ಕೂಗಿದ್ದು ಕೇಳಿಸ್ಲಿಲ್ಲ ಕಣಕ್ಕ. ಹೌದೇನು ರೇಖಮ್ಮ, ಹಂಗೇನು ಇವಾಗ ಅಂಥವು ಬಂದವೇನು? ನಾವು ಮೊದಲು ಈಗ ಈಗ ಸಣ್ಣವು ಮೊಬೈಲ್ ನೋಡಿದ್ವ, ಆಮೇಲಿಂದ ಚಿತ್ರ ಬರೋ ಅಂಥವು ನೋಡಿದ್ವಿ. ಈಗ ನೋಡು, ನೀನು ಫೋನ್ ಇಲ್ದಲೇ ಮಾತಾಡ್ತಿದ್ದೀಯಾ, ನಮಗೆ ಒಂಥರ ಆಶ್ಚರ್ಯ ಆದಂಗೆ ಆತಮ್ಮ. ನೀನು ಅಲಾಸಿ ಬಂದಿದ್ದು ನಾನು ನೋಡಿದೆ. ಇವ ನಾನು ಅದು ಕೇಳೋಣ ಅಂತಂದು ಅಂತಿದ್ದೆ, ನೀನು ಮಾತಾಡ್ಕೊಂಡು ಬಂದೇ ಬಂದೆ, ಕೂಗಿರು ಕೇಳಿಸ್ದಂಗೆ. ಅದಕ್ಕೆ ನಾನು ಎಲ್ಲಿಗೆ ಹೋಗೋದಿತ್ತು, ಹಿಂಗೆ ಬಂದ್ವಿ ನಾವು. ನೀನು ಹೆಂಗೆ ಇವಾಗ ಫೋನಲ್ಲಿ ಆಫ್ ಮಾಡಿ ಇದ್ದಲ್ಲ, ಕೇಳೋಣ ಅಂತಂದೇಳಿ ನಾವು ನಿಂತ್ಕೊಂಡ್ವಮ್ಮ. ಏ ಅಮ್ಮಣಿ ರೇಖಮ್ಮ, ಏನೋ ಫೋನ್ ಐತೆ ಅಂತಂದೇಳಿ ಹಿಂಗೆ ಕೇರ್ ಕೇರ್ ಗುಂಟೆಯ ಮಾತಾಡ್ಕೊಂಡು ಬರಬಾರ್ದು. ಹಿಂಗೆ ಯಾರನ್ನ ಏನು ಅಂತಾರೆ, ನೀನು ತರ ಕೊಡೋ ಮಕ್ಕಳು ಹಿಂಗೆಲ್ಲ ಮಾತಾಡಿರೆ ಎಲ್ಲ ಒಂತಾಗೆ ಕೂತ್ಕೊಂಡು ಮಾತಾಡ್ತಾರಮ್ಮ. ನೀನೇನು ಹಂಗೆ ಆದ್ ಗುಂಟೆನೆ ಮಾತಾಡ್ಕೊಂಡು ಬತ್ತೀಯ? ಹಿಂಗೆಲ್ಲ ನಾ ಮಾತಾಡಬಾರ್ದು ಹೆಣ್ಮಕ್ಳು, ಅದಕ್ಕೆ ಬೆಲೆ ಇರೋದಿಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಇನ್ನ ಏನು ಅಂದ್ಕೊಂತಾರೆ ಹೇಳಿ? ಒಳ್ಳೆಗೆಲ್ಲನ ಮಕ್ಕಳು ನೋಡಪ್ಪ ಹೆಂಗೆ ಬೆಳೆಸೋರೆ ಅಂತಂದಂಬಲ್ವಿ. ಎಲ್ಲ ಒಂತಾಗೆ ಕೂತ್ಕೊಂಡು ಮಾತಾಡ್ಬೇಕಣಮ್ಮ. ಫೋನ್ ಬಂದರೆ ಹಿಂಗೆ ಎಲ್ಲನ ಆದಿ ಬೀದಿಗೆಲ್ಲನ ಮಾತಾಡ್ಕೊಂಡು ಬರಬಾರ್ದು. ಪ್ಯಾಟೆಗೆ ಹೆಂಗ ನಡೀತೈತೆ ಕಣಮ್ಮ, ನಮ್ಮೊಳ್ಳೆಗೆ ಹಿಂಗೆಲ್ಲ ಮಾತಾಡಬಾರ್ದು. ಅಯ್ಯೋ, ನಮ್ಮ ಫೋನು ನಮ್ಮ ಮಾತು, ನಾವು ಯಾತಗನ ಮಾತಾಡ್ತೀವಿ, ಎಲ್ಲನ ಮಾತಾಡ್ತೀವಿ. ಅದನ್ನು ಕೇಳೋಕೆ ಯಾರಿಗೆ ಏನಂತೆ? ನಮ್ಮ ಇಷ್ಟ ಪ್ರಕಾರ ನಾವು ಹೆಂಗನ ಮಾತಾಡ್ಕೊಂತೀವಿ. ನೀವು ಅದಕ್ಕೆ ಬಂದ್ರೇನ ಇಲ್ಲಿ ಕೇಳೋಕ್ಕೆ? ಫೋನು ನಿಂದೇ ಆಗಿರಲಿ ಅಮ್ಮಣಿ, ಫೋನು ಎಲ್ಲರ ತಗೋ ಇರುತ್ತೆ. ಅದು ಮಾತಾಡೋ ರೀತಿ ಚೆನ್ನಾಗಿರ್ಬೇಕು ಕಣಮ್ಮ. ಎಲ್ಲನ ಈಗ ಮನೆ ತಗೆ ಒಳಗೆ ಕೂತ್ಕೊಂಡು ಮಾತಾಡು, ನೀನು ಓಟತನ ಮಾತಾಡು, ಅದಕ್ಕೆ ಬೆಲೆ ಇರುತ್ತೆ ಕಣಮ್ಮ. ಹಿಂಗೆ ಕಿವಿ ಕಿಕ್ಕೊಂಡು ಅರ್ಗುಂಟೆ ಮಾತಾಡ್ಕೊಂಬಂದ್ರೆ ಅದಕ್ಕೆ ಬೆಲೆ ಇರಲ್ಲ ಒಳ್ಳೆಗೆಲ್ಲನ. ಇದೇನು ಪಿಳ್ಳಪ್ಪ ಹಿಂಗೆ ಅಂತಂದೇಳಿ ಆಡ್ಕೊಂತಾರೆ. ಅಪ್ಪ ಅಮ್ಮೈಗೂ ಬೆಲೆ ಇರಲ್ಲ, ಎತ್ತು ಒತ್ತರ್ಗು ಬೆಲೆ ತರ್ಬೇಕು ಕಣಮ್ಮ. ನೀನು ಹಿಂಗೆಲ್ಲ ಮಾಡ್ಬಾರ್ದು ಕಣಮ್ಮ. ನೀನು ಜಾಣಿ ಆಗ್ಬೇಕು. ಜಾಣಿ ಆದರೆ ಎಲ್ಲರೂ ಎಂಥ ಒಳ್ಳೆ ಮಗಳಪ್ಪ ಅಂತಂದೇಳಿ ಅಂತಾರೆ. ನೀವು ಓದಕ್ಕೆ ಹೋಗಿತ್ತಾಗೆ ಬಿಡತ್ತ, ಸ್ಕೂಲ್ಗೆ ಹೋಗ್ತಾರೆ, ಅಲ್ಲಿ ಹಂಗೆ ಮಾಡ್ಕೊಂತಾರೆ, ಅದು ಯಾರು ನೋಡಲ್ಲ. ಇಲ್ಲಿ ನಮ್ಮ ಒಳ್ಳೆಗೆ ಬಂದಾಗ ಒಳ್ಳೆಗಿದ್ದಂಗೆ ಇರ್ಬೇಕು ಕಣಮ್ಮ ನೀವು. ನೀವು ಬರೇ ಹಿಂದಿನ ಕಾಲದ್ದೇ ಹೇಳ್ತೀರ, ಸುಮ್ಮನೆ ಇರ್ಲಿಕ್ಕಾಗತ್ತ? ನಿಮಗೇನು ಗೊತ್ತಾಗಲ್ಲ ಮಾಡಲ್ಲ, ಸುಮ್ಮನೆ ಮಾತಾಡ್ತೀರ. ಎಲ್ಲಿ ಮಾತಾಡಿದ್ದೇನಂತೆ? ನೀವು ನೋಡು ಹೆಂಗೆ ಮಾತಾಡ್ತೀರ. ಎಲ್ಲಾದ್ರೇನಂತೆ? ಎಲ್ಲನ ನಾನು ಮಾತಾಡ್ತೀನಿ ಬಿಡು, ಅದಕ್ಕೇನಂತೆ? ಬಿಡು, ಅದಕ್ಕೇನ? ನೀವೇ ನಂಗೇನೆ ಹಿಂಗಂತಂದು ಅಂತೀರ. ಹೆಂಗನ ಮಾಡ್ಕೊಳ್ರಿ ಹೋಗು. ನಮ್ಮ ಫೋನು ನಾವು ಹೆಂಗನ ಮಾಡ್ಕೊಂತೀವಿ, ನೀವೇನು ಹೇಳೋದು ಕೇಳೋದು? ಈಗ ನಮ್ಮ ಫೋನು ನಾವು ಹೆಂಗನ ಮಾಡ್ಕೊಂತೀವಿ ಅಂತಂದ್ರೆ ನಮ್ದಿನ್ನೇನು ಉಳೀತು? ಇಂಥವ್ರಿಗೆ ಹೇಳೋಕೆ ಹೋಗ್ಬಾರ್ದು. ಹೇಳೋಕೆ ಹೋದ್ರೆ ನಮ್ಮ ಬೆಲೆ ಕಮ್ಮಿ. ಅವ್ರು ಏನು ಮಾಡ್ತಾರೆ ಅಂತ ನೋಡ್ಬೇಕಷ್ಟೇ. ಏನಾನ ಮಾಡ್ಕೊಂಬ್ಲಿ ಹೇಳು, ಕೆಟ್ಟರೆ ಅವ್ರಿಗೆ ಬುದ್ಧಿ ಬರ್ತೈತೆ. ಒಳ್ಳೇದು ಹೇಳೋಕೆ ಹೋದ್ರೆ ಇವಾಗಿನ ಮಕ್ಕಳು ಹಂಗೆ ಕೇಳೋದಿಲ್ಲ. ನಮ್ಮ ಫೋನು ನೀನೇನು ಹೇಳೋದು ಕೇಳೋದು ಅಂತಂದು ಅಂತಾರೆ. ಹಿಂಗೇನೆ ಈ ಮಕ್ಕಳು ನೋಡು. ಆ ಗುಂಟೆ ಅಲ್ಲಿಂದಲೂ ನೋಡ್ತಲೇ ಇದ್ದೀವಿ. ಸುಮಾರು ಹೊತ್ತಾತು, ಆಲೇ ಒಂದು 2-3 ಗಂಟೆ ಹೊತ್ತಾತು. ಕೇಳು ಬೇಕಾರೆ ಈ ನಿಂಗಮ್ಮನ. ನಾನು ಅದಕ್ಕೆ ಬಾ ನೋಡೋಣ. ಅದು ಬೇರೆ ಫೋನ್ ಬೇರೆ ಇಲ್ಲ ಇದೆ. ಆತ ಕಿವಿಗೆ ಹಗ್ಲೆಲ್ಲ ಹಿಂಗೆ ಮುಟ್ಕೆ ಮುತ್ತೆ, ಆ ಫೋನ ಜೋಬ್ನಾಕೆ ಕೈ ಇಕ್ಕೆ ಮುತ್ತೆ, ಮಾತಾಡ್ಕೊಂಬತ್ತಿತ್ತು ಕಣ ಲಕ್ಕಜ್ಜಿ. ಅದಕ್ಕೆ ನಾವು ಬಂದ್ವಿ, ನೀವು ಅದಕ್ಕೆ ನಿಂತಿದ್ದೀರಾ. ಮತ್ತು ಅವ್ರ ಅಮ್ಮೈಗೂ ಅವ್ರ ಅಪ್ಪೈಗೂ ಹೇಳ್ಬೇಕು, ಹಿಂಗೆ ನಿಮ್ಮ ಅಮ್ಮನಿ ನೀವು ಇಲ್ದಾಗ ಹಿಂಗೆ ಅದ್ಗುಂಟೆ ಬೀದ್ಗುಂಟೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಸುಮ್ಮನೆ ಫೋನಾಗೆ ಮಾತಾಡುತ್ತೆ ಅಂತಂದೇಳಿ ಹೇಳ್ಬೇಕು.
ಅಮ್ಮ ನಿಂಗಮ್ಮ, ಸುಮ್ಮನೆ ಅದಿಮ್ಕೊಂಡಿರು. ಯಾಕೆ ಗೊತ್ತಾ? ಈಗ ನೋಡು, ಹೇಳಿಲ್ವೇ ಆ ಹುಡುಗಿನೇ, ನಮ್ಮ ಫೋನು ನಾವು ಹೆಂಗನ ಮಾಡ್ಕೊಂತೀವಿ ಅಂತಂದು ಹೇಳಿ. ಇನ್ನು ಅಲ್ಲಿಗೋಗಿ ಹೇಳು, ನಿನ್ನ ಮಗಳು ಹಿಂಗೆ ಮಾತಾಡ್ತಿತ್ತು ಅಂತಂದು ಹೇಳಿ. ಮಾತಾಡ್ಲಾಡ್ ಬಿಡು, ನಮ್ಮ ಮಕ್ಕಳನ್ನ ಹಿಂಗೆ ಅಡಿಕೆ ಮಕ್ ಬಂದಾಳ, ಅವಳ ಮಗಳೇನ ಹಂಗೆ ಹಿಂಗೆ ನಮ್ಮ ಮಕ್ಕಳನ್ನ ಅಡಿಕೆ ಮಕ್ ಬಂದವ್ರೆ ಅಂತಂದು ಹೇಳಿ ಅಂತಾರೆ. ಏನ ಬುದ್ಧಿ ಹೇಳೋದಿತ್ತು ಹೇಳಿವಿ, ಕೇಳಿರಂತ ಹೇಳ್ಬೋದು. ಕೇಳ್ತಿದ್ರೆ ಇನ್ಯಾರು ಹೇಳ್ತಾರೆ ನಿಂಗಮ್ಮ? ಸುಮ್ಮನೆ ಇರು, ಯಾತ ಹೇಳಕ್ ಹೋಗ್ಬೇಡ. ಅವ್ರ ಕಣ್ಣಕ್ಕೆ ಅವ್ರು ಬೆಳಿಕೆಂಡ್ರೆ ಆ ಎಂಬಲ್ಲ, ಯಾರನ್ನ ಕಣ್ಣಕ್ಕೆ ಬೆಳಿಕಿರೆ ಅಯ್ಯೋ ಹಿಂಗೆ ಕಣ್ ಕಣಲ್ಲೇ ನಿನಗೆ ಅಂತಂದೇಳಿ ಮಕ್ಕೋಗ್ಬಿಡ್ತಾರೆ. ಸುಮ್ಮನಿರು, ಯಾತದ್ದು ಹೇಳಕ್ ಹೋಗ್ಬೇಡ, ಖ್ಯಾತಿಗೆ ಬರ್ತಾರೆ. ಒಳ್ಳೇದ ಬಿಡತ್ಲಾಗೆ ಅಂತಂದೇಳಿ ಬುದ್ಧಿ ಕಲ್ತ್ಕೊಂಡ್ರೆ ಸರಿ, ಹೇಳಕ್ ಹೋದಟ್ಟು ಖ್ಯಾತಿ ಮಾಡ್ತಾರೆ.
ಉಂಕಣ್ಲಕ್ಕ ಜಾದೇನ ನಿಜ. ಈಗಿನ ಕಾಲದಾಗೆ ಒಳ್ಳೇದು ಹೇಳಕ್ಕೋದ್ರೆ ನಿಮ್ಮ ಮಕ್ಕಳು ಹಿಂಗೆ ಮಾಡ್ತಿತ್ತು ಅಂತಂದೇಳಿ ಹೇಳಕ್ಕೋದ್ರೆ ಅಲೆಯ ದೊಡ್ಡ ನಿಂಗಪ್ಪರ ನಿಂಗಮ್ಮ ಹಂಗೆಯ ಯಾರನ ಹಂಗಂದಂತೆ ನಿಮ್ಮ ಮಣಿ ಅಲ್ಲಿ ಎಲ್ಲನ ಬಸ್ನಾಗೆ ಯಾರ ಪಕ್ಕದಾಗೆ ಕೂತ್ಕೊಂಡು ಸುಮ್ಮನೆ ಮಾತಾಡ್ತಿತ್ತು ಬಸ್ ಬರೋವರೆಗೂ ಅಂತಂದೇಳಿ ಅಂದಿದ್ಕೆ ಹಂಗೆ ರಣ ಆರಂಭ ಮಾಡಿ ಅವ್ರನ್ನೇ ಹಿಡ್ಕೊಂಡು ಒಯ್ಯಕ್ಕೆ ಹೋಗಿದ್ರಂತೆ. ಏನೇ ನಮ್ಮ ಮಕ್ಳ ಬಗ್ಗೆ ಹಂಗೆ ಮಾತಾಡ್ತೀಯೇನೆ ಹಿಂಗೆ ಮಾತಾಡ್ತೀಯೇನೆ ಅಂತಂದೇಳಿ. ಅಂಥವು ಯಾಕೆ ಬೇಕು? ಸುಮ್ಕಿರು. ತಿರ್ಗಾ ನೀನು ಹೋಗಿ ಅದೇನಂದಂಗೆ ಊರವ್ರಿಗೆ ಹೋಗೋ ಮಾರಿ ಊರಕ್ಕೆ ಹೋಗಮ್ಮ ಅಂಬದೇನು ಬೇಕು? ಸುಮ್ಮನೆ ಕಣ್ಣಿಂದ ನೋಡ್ಬೇಕು ಏನು ಮಾಡ್ತಾರೆ ಅಂತಂದಂಬದು. ಈಗ ಹೇಳಿ ತಾನೇ, ಕೇಳಿರ್ ಕೇಳ್ಬೋದು. ಹ್ಞೂ, ಅವ್ರ ಅಕ್ಕ ಅಕ್ಕಯ್ಯರೇನೋ ಒಳ್ಳೇದಕ್ಕೆ ಹೇಳಿದ್ದು ಅಂತಂದು ತಿಳ್ಕೊಂಡ್ರೇನೋ ಸರಿ, ತಿಳ್ಕೊಂಬಿದ್ರೆ ಏನು ಹೇಳ್ತೀಯ?
ಯಾವಾಗ ನಾವು ಅಕ್ಕಯ್ಯ ನಮ್ಮ ಮನೆ ತಕ್ಕ ಬತ್ತೈತಲ್ಲ ಅವಾಗ ನೋಡಂತಾಡಿ ಹಿಂಗೆ ಹೇಳ್ತೀನಿ, ಅಕ್ಕ ಹಿಂಗೆ ಹೇಳಕ್ಕ ಒಂದಿಟ ರೇಖಮ್ಗೆ, ಹಿಂಗೆಲ್ಲ ಫೋನ್ ಬಂದರೆ ಮನೆ ತಕ್ಕ ಕೂಕೊಂಡು ಮಾತಾಡು, ಹಿಂಗೆಲ್ಲ ಅವ್ರಿವ್ರ ಮನೆ ತಕ್ಕೆಲ್ಲ ಹೋಗ್ಬಾರ್ದು, ಆದಿ ಬೀದಿಗೆಲ್ಲ ಮಾತಾಡಬಾರ್ದು ಅಂತನ ಹೇಳಕ್ಕ ಅಂತಂದೇಳಿ ಹೇಳ್ತೀನಿ. ಅಕ್ಕ ಏನಂತದಲ್ಲ ನೋಡ್ತೀನಿ, ಸಮಯ ಸಂದರ್ಭ ನೋಡಿ ಹೇಳ್ತೀನಿ. ಏನೋ ಬುದ್ಧಿ ಕಲ್ತ್ಕೊಂಬಂಗಿದ್ರೆ ಕಲ್ತ್ಕೊಂಬ್ಲಿ, ಹೇಳಿರೆ ನಾವು ಒಳ್ಳೇದಕ್ಕೆ ಹೇಳಿದ್ದು ಅಂತಂದು ತಿಳ್ಕೊಂಬ ಮಕ್ಕಳಾದರೆ ಬುದ್ಧಿ ಕಲ್ತ್ಕೊಂತಾರೆ, ಇಲ್ದಿರ ನಾವೇನು ಮಾಡೋಕ್ಕಾಗುತ್ತೆ ಹೇಳು.
ನಾವು ನಮ್ಮ ವಯಸ್ಸಿನಾಗೆ ಫೋನು ಅಂದರೆ ಅಂತ ಬಂಬದೇ ನೋಡಿರಲಿಲ್ಲಮ್ಮ, ಇವಾಗಲೇ ಬಂದಿರೋದು. ಮೊದಲೆಲ್ಲ ಈಗ ಒಂದು 10 ವರ್ಷದ ಹಿಂದೆ ಮನೆಗೆ ಒಂದು ಫೋನ್ ಇರೋದು, ಅಪ್ಪ ಎಂದು ಯಾರ್ದನ ಇರೋದು, ಎಲ್ಲರೂ ಅದ್ರಾಗೆ ಮಾತಾಡ್ತಿದ್ದಿದ್ದಮ್ಮ. ಈಗೇನು ಹುಟ್ಟಿದ ಹುಡುಗರಿಗೆಲ್ಲ ಒಂದೊಂದು ಫೋನ್ ಅಮ್ಮಂಗೆ ಆಗ್ಬಿಟ್ಟೈತೆ. ಮನ್ಯಾಗಿರೋರಿಗೆಲ್ಲ ಫೋನು. ಆ ಕರೆನ್ಸಿಗೆ ಏಟ ಒಟ್ಟು ದುಡ್ಡಾಗುತ್ತೆ, ಇನ್ಶೂರೆನ್ಸ್ ಕಟ್ಟಂಗೆ ಆಗುತ್ತೆ ಅದು ತಿಂಗಳ ತಿಂಗಳನ 3 ತಿಂಗಳಿಗೂ ತಿಂಗಳದು. ಈಗೆಲ್ಲ ಅನ್ಲಿಮಿಟ್ ಕಾಲು ಅಂತಂದೇಳಿ ಬಂದು ಅವರು ವರ್ಷ ವರ್ಷ ರೇಟ್ ಮಾಡ್ತಾರೆ ಅನ್ಬೇಡ, ಈ ಪಾಟಿ ರೇಟ್ ಆಗೈತಿ. ಈಗ ನಾವು ದುಡ್ದಿದ್ದಲ್ಲೇ ಈ ಫೋನ್ಗೆ ಹಾಕೋದೇ ಆಗೈತಿ. ಎಲ್ಲರಿಗೂ ಫೋನೇ, ಅದ್ರಾಗ ಫೋನೂ ಬೇಕು, ತಿರ್ಗಾ ಅದೇ ಆತ ನೆಟ್ಟು ಅಂತಂದು ಅಂತಾರೆ, ಅದನ್ನು ಹಾಕಿಸ್ಕೋಬೇಕು, ಬರೀ ಕರೆನ್ಸಿನೇ ಅಲ್ಲ.
ಇವಾಗ ಎಲ್ಲ ಖರ್ಚು ನಾವೇ. ಟಿವಿ ತಂದರೆ ಕರೆನ್ಸಿ ಹಾಕಿಸ್ಬೇಕು, ಫೋನ್ ತಂದರೆ ಕರೆನ್ಸಿ ಹಾಕಿಸ್ಬೇಕು, ಬೈಕ್ ತಂದರೆ ಪೆಟ್ರೋಲ್ ಹಾಕಿಸ್ಬೇಕು, ಕಾರ್ ತಂದರೆ ಪೆಟ್ರೋಲ್ ಹಾಕಿಸ್ಬೇಕು. ಮೊದಲೆಲ್ಲ ಸೈಕಲಾಗೆ ಓಡಾಡಾರಮ್ಮ, ಆ ಕಾಗದಗಳು ಬರೆಯೋರು, ಯಾತು ಖರ್ಚಿರಲಿಲ್ಲ ಪರ್ಚಿರ್ಲಿಲ್ಲ, ಇಂಥವೆಲ್ಲ ಏನು ಬೆಳೀತಿರ್ಲಿಲ್ಲ. ಅಲಂಡೆಗೆ ಈಗೇನು ಅಲಂಡೆ ಎಲ್ಲುಂಡೆ ಅಲ್ಲಲ್ಲೇ ಉಂಡು ಅಲ್ಲೇ ಬಿಟ್ಟು ಬಂದೆ ಅಂತಂದೇಳಿ ಈ ಫೋನ್ಗಳ ಮಾತು ಯಾರೂ ನಿಜ ಅಂದ್ಕೋಬೇಕಾಗಲ್ಲ. ಎಲ್ಲನ ಹಳ್ಳಿಗಿದ್ರು ನಮ್ಮ ಬೆಂಗಳೂರಾಗ ಇದ್ದೀನಿ, ಮೈಸೂರಾಗ ಇದ್ದೀನಿ ಅಂತಂದಂತಾರೆ. ತಾಯಿ ಅದ್ರಾಗೆ ಫೋನ್ನಾಗೆ ಇಕ್ಕೆಂತಾರೆ, ತಾಯಣೆಗೂ ದೇವ್ರಣೆಗೂ ಅಂತಂದೇಳಿ. ಇವನ್ನ ಯಾರು ನಂಬ್ತಾರೆ ಫೋನ್ನಾಗಳು ಮಾತ? ಏನಂದ್ರೆ ಕಷ್ಟ ಸುಖಕ್ಕೆ ಇರಲಿ ಅಂತಂದೇಳಿ ಇಕ್ಕೊಂಡಿರ್ತಾರೆ. ಅದು ಒಳ್ಳೇದಕ್ಕೂ ಐತೆ ಫೋನು, ಕೆಟ್ಟದಕ್ಕೂ ಐತೆ. ಅವ್ರು ಉಪಯೋಗಿಸ್ಕೊಂಬ ರೀತಿ ಮೇಲೆ ಇರುತ್ತೆ. ನಾವಂತೂ ಯಾತು ನೋಡಿಲ್ಲಮ್ಮ ತಾಯಿ. ಯಾರನ್ನ ಫೋನು ನಮ್ಮ ಮನೇನ ಯಾರನ್ನ ಫೋನ್ ಮಾಡಿದ್ರೆ ನಮ್ಮ ಹುಡುಗರು ತಂದು ಕೊಡ್ತವೆ. ಅವು ಫೋನು ಬಂದ್ರು ನಮಗೆ ಫೋನ್ ಎತ್ತಕ್ಕೂ ಬರಲ್ಲ, ತಿರ್ಗಾ ಫೋನ್ ಕಟ್ ಮಾಡೋಕ್ಕೂ ಬರಲ್ಲ. ನಾನು ಮಾತಾಡಿ ಸಾಕಾಗತಕನ ಕಟ್ ಮಾಡಮ್ಮ, ನನಗೆ ಬರಲ್ಲ, ನನಗೆ ಕಟ್ ಮಾಡಮ್ಮ ಅಂತಂದ್ರೆ ನಮ್ಮ ಮನೆಯೇ ಆತ್ಲಿದ್ದ ಮಾಡಿರೋರಿಗೆ ಫೋನ ಕಟ್ ಮಾಡ್ತಾರೆ. ನಮಗೆ ಆತದ್ದು ಬರಲ್ಲಮ್ಮ. ಇವಾಗಿನ ಹುಟ್ಟಿದ ಹುಡುಗರೆಲ್ಲನ ಒತ್ತುತ್ತವೆ ಎತ್ತೆತ್ರವನ. ಅದ್ರಾಗ ಎಲ್ಲ ಚಿತ್ರ, ಫೋಟ, ಆಮೇಲೆ ಎಲ್ಲನೇ ಇದ್ದರೆ ಅವ್ರದ್ದು ಎಲ್ಲೇ ಇದ್ದಾರೆ ಅಂತಂದು ಅಂಬುದನ್ನು ನೋಡ್ಬೋದು, ಹೆಂಗಿದ್ದಾರೆ ಎಂಬುದು ನೋಡ್ಬೋದು. ಅದು ಯಾತ ವೀಡಿಯೋ ಕಾಲ್ ಅಂತಂದೇಳಿ ದೊಡ್ಡ ಮೊಬೈಲ್ನಾಗ ಈಗ ಕೊಡ್ತಾರೆ, ನೋಡ್ತೀವಿ ನಾವು. ಆದ್ರೆ ನಮಗೆ ಆತದ್ದು ಗೊತ್ತಾಗುತ್ತೆ, ನಮಗೆ ಆತದ್ದು ಗೊತ್ತಾಗಲ್ಲ. ಇವಾಗಿನವ್ರಿಗಾದ್ರೆ ಎಲ್ಲ ಗೊತ್ತಾಗುತ್ತೆ, ನೋಡ್ತಾರೆ.
ನೀನು ಫೋಟೋ ಅಂತಂದು ಅಡುಗೆ ಮಾಡಕ್ಕೆ ಬರ್ದಾರೆಲ್ಲ ಫೋನ್ ಮತ್ತೆ ನೋಡ್ಕೊಂಡೆ ಮತ್ತೆ ಮಾಡೋದು. ಅದ್ರಾಗೆ ಎಲ್ಲದು ಬತ್ತೈತಿ. ಅದಕ್ಕೆ ಈಗ ನೋಡು, ನಾವು ಬರೇ ಇಟ್ಕೊಂಡು ಮಾತಾಡೋದು ನೋಡಿದ್ವಿ. ಅವಳು ರೇಖಮ್ಮನ ನೋಡಿಲ್ಲ, ಕಿವಿ ಕಿಮ್ಮವ ಯಾವ್ದು ಎಲ್ಲಿಂದ ಕಲೆಕ್ಷನ್ ಇರುತ್ತೆ, ಏನು ಕತೆ, ಹೆಂಗೆ ಮಾತಾಡ್ತಾರೆ ಅಂತಂದು ಹೇಳಿ. ಇವಾಗ ಎಲ್ಲದು ಉಂಟು.
ಏನನ್ನ ಫೋನ್ ಇರ್ಲಳಮ್ಮ ಅಂದರೆ ಈಗ ಹೆಣ್ಮಕ್ಳು ಹಿಂಗೆ ಆದಿ ಬೀದಿ ಗುಂಟೆ ಫೋನ್ ಮಾಡ್ಕೊಂಡು ಹೋದರೆ ಬೆಲೆ ಇರೋದಿಲ್ಲ. ನಮ್ಮ ಹಳ್ಳಿಗಂತೂ ಅವ್ರಿಗೆ ಅದೇನಂತದಾಗೈತೆ ಹುಡುಗಿ ಅಂತಂದೇಳಿ, ಆ ಹುಡುಗಿ ಏನೋ ಸರಿ ಇಲ್ಲ, ಹಿಂಗೆ ಬಿದ್ದು ಬಿದ್ದು ಗುಂಟೆ ಫೋನಾಗೆಲ್ಲ ಮಾತಾಡ್ಕೊಂಡು ಹೋಗುತ್ತೆ ಅಂತಂದೇಳಿ ಅಂತಾರೆ. ಅದಕ್ಕೆ ಇದೇ ನಿಮಗೆ ಎಲ್ಲ ಮಾತಾಡೋದು ಸರಿ ಅಲ್ಲ. ಮಾತಾಡಂಗಿದ್ರೆ ಎಲ್ಲ ನಾವು ಅಂತ ಕೂತ್ಕೊಂಡು ಮಾತಾಡಬೇಕು, ಇಲ್ಲಾಂದರೆ ಮನೆಗೆ ಮಾತಾಡಬೇಕು. ಹೆಣ್ಮಕ್ಳು ಎಲ್ಲ ಪೇಟೆಗೆ ನಡೀತೈತೆ, ನಮ್ಮ ಹಳ್ಳಿಗೆ ಇಂಥವೆಲ್ಲ ಏನು ನಡೆಯೋದಿಲ್ಲ. ಅವ್ರನ್ನೇ ಒಂಥರ ನೋಡ್ತಾರೆ ಹಳ್ಳಿಗಳಿಗೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಾಗೂ ಈಗ ಹಿಂಗೆ ಹೆಣ್ಣು ಹುಡುಗರು ಬೀದಿ ಗುಂಟೆ ಫೋನ್ ಇಟ್ಕೊಂಡು ಓಡಾಡೋರು ಸಿಕ್ಕಿ ಸಿಗ್ತಾರೆ ಅಂದ್ಕೊಂಡಿದ್ದೀವಿ. ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you.